ನೋಡು ನೋಡು, ಅವನಿಗೆ ಏನ್ರಲ್ಲಿ ಹೊಡಿಬೇಕು ಇವನಿಗೆ. ಡ್ರೀಮ್ ಬೈಕ್ ಅಯ್ಯ ಬುಜ್ಜ ಗುರು, ಫುಲ್ಲು ಪ್ಲಾಸ್ಟಿಕ್ ಗುರು ಅದು. ಹಾಯ್ ಗಾಯ್ಸ್, ನಾನು ನಿಮ್ಮ tumkur ಹುಡುಗ Rajesh kannadiga. ಇವತ್ತಿನ ವ್ಲಾಗ್ ಬಂದು ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಆ ಪ್ಲೇಸು tumkur ಲ್ಲೇ ಇರೋದು. ನಿಯರ್ ಒಂದು ಫಿಫ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ tumkur ಇಂದ. ಗಾಯ್ಸ್, ಯಾರ್ಯಾರು ಈ tumkur ಲ್ಲಿರೋ ಫೇಮಸ್ಸು ಆಗಿರೋ ಪ್ಲೇಸಸ್ನ ನೋಡಬೇಕು ಅಂದರೆ ನನ್ನ ವೀಡಿಯೋಸು ನೋಡಿ, ನನ್ನ ಚಾನಲ್ಗೆ subscribe ಆಗಿ, ಎಲ್ಲ ವೀಡಿಯೋಸು ಬರುತ್ತೆ, ಸರಿನಾ? ಯಾರ್ಯಾರ ವೀಡಿಯೋಸ್ ಎಲ್ಲ ಫುಲ್ಲು ಲೇಟಾಗಿ ಆಗ್ತಾವನೆ, ವೀಡಿಯೋಸ್ ಎಲ್ಲ ಆಗ್ತಾಯಿಲ್ಲ ಅಂತ ಅನ್ಕೊಬೋದು ನೀವು. ಗುರು ತುಂಬ ಕಷ್ಟ ಇದೆ ಗುರು ವೀಡಿಯೋಸ್ನೆಲ್ಲ ಹಾಕೋದು. ನಾನು ಈ ಥರ ಅಂತ ಅಂದ್ಕೊಂಡಿರಲಿಲ್ಲ. ಏ ವಿಡಿಯೋ ಮಾಡ್ಬಿಡೋದು ಹಾಕ್ಬಿಡೋದು ಅಷ್ಟೇ, ಎಷ್ಟೊತ್ತು ಒಂದು ದಿವ್ಸದ ಕೆಲಸ ಎಡಿಟಿಂಗು ಅಂತ ಅಂದ್ಕೊಂಡಿದ್ದೆ.
ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನೂ ಗೊತ್ತಿರಲ್ಲ, ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಹೀಗೆ ಎರಡು ದಿವಸ ಎರಡು ದಿವಸ ತಗೊಳ್ತಾ ಇದ್ದೀನಿ ಎಡಿಟಿಂಗ್ ಮಾಡೋಕ್ಕೆ. ನಾನು ಕೆಲ್ಸಕ್ಕೆ ಹೋಗ್ಕೊಂಡು ವೀಡಿಯೋಸ್ ಮಾಡ್ತಾಯಿದ್ದೀನಿ, ಸರಿನಾ? tumkur ಲ್ಲಿ ಪ್ಲೇಸಸ್ಸು ನಿಮಗೆ ಅಲ್ಲಿ ಹೋಗಿ ವೀಡಿಯೋ ಮಾಡಿ ಅಂತೇನಾದರೂ ಇದ್ದರೆ ಕಮೆಂಟ್ ಮಾಡಿ, ಅಲ್ಲಿ ಹೋಗಿ ವೀಡಿಯೋ ಮಾಡಿ ಹಾಕ್ತೀನಿ. ನೋಡು ನೋಡು, ಇವನಿಗೆ ಏನ್ರಲ್ಲಿ ಹೊಡಿಬೇಕು, ಇವನಿಗೆ ಏನಲ್ಲಿ ಹೊಡಿಬೇಕು ಗುರು ಇವನಿಗೆ.
ಈ ನನ್ನ ಮಕ್ಕಳು ಹಣ ಅನ್ನ ತಿಂತಾರ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಏನು ಜನನಪ್ಪ, ಇನ್ ಇಂಡಿಕೇಟ್ರ್ ಹಾಕಿಲ್ಲ, ಏನೂ ಇಲ್ಲ, ಸುಮ್ಮನೆ ಹಂಗೆ ಲೆಫ್ಟಿಗೆ ಹೇಳ್ಕೊಂಬಿಟ್ರೆ ನಾವೆಲ್ಲಿ ಹೋಗ್ಬೇಕು? ಅದೇ ಹೋಗಿ ಇಕ್ಬೇಕು ಅಷ್ಟೇ ಅವನಿಗೆ. ಅಂಗಡಿಲೆಲ್ಲ ಹತ್ತು ನಿಮಿಷಕ್ಕೆ ಬರ್ಬೋದು. ಇಲ್ಲಿಂದ ನೋಡಿ ಕಾಣಿಸ್ತಾ ಇತ್ತು ಪ್ಲೇಸ್. ನೋಡುಗರು, ನಾನು tumkur ಇಂದ ಇಲ್ಲೇ ಕೆಲ್ಸಕ್ಕೆ ಬರೋದು. ಡೈಲಿ ನೋಡ್ತೀನಿ ಪ್ಲೇಸ್ನ. ನೋಡಿ, ಹಿಂಗೆ ಹೋದ್ರೆ ರೈಟ್ ಸೈಡಲ್ಲಿ ನಮ್ಮ ಕಂಪ್ನಿಗೆ ಹೋಗೋದು ರೋಡು, ಹಿಂಗೆ ಹೋದ್ರೆ ಲೆಫ್ಟ್ ಸೈಡ್ಗೆ ನಾವು ಹೋಗ್ತೇವೆ ಅಂತ ಪ್ಲೇಸ್. Mandaragiri ಬೆಟ್ಟ ಮತ್ತು basadi betta ಅಂತಲೂ ಅಂತಾರೆ, peacock Hills ಅಂತಲೂ ಅಂತಾರೆ.
ಗಾಡಿ ತೋರಿಸ್ತೀನಿ ಬನ್ನಿ. ನೋಡ್ಗುರು, ಇದು ಯೆಲ್ಲೋ ಕಲರ್ದು ಆಯಬುಜ. ತುಂಬ ಭುಜಗಳನ್ನ ನೋಡಿದ್ದೀನಿ, ಯೆಲ್ಲೋ ಕಲರ್ದು ನೋಡೇ ಇಲ್ಲ ಗುರು, ಫಸ್ಟ್ ಟೈಮ್ ನೋಡಿದ್ದು. ನೋಡಿ ಗಾಯ್ಸ್, ಏನು ಸಕ್ಕತ್ತಾಗಿದೆ ಗಾಡಿ ನೋಡಿ, ಫಿದಾ ಆಗ್ಬಿಟ್ಟೆ ಗುರು, ಏನು ಮಸ್ತಾಗಿದೆ ಗುರು. ಇಲ್ಲಿ ವಿಡಿಯೋ ಮಾಡಿದೆ, ನೆಕ್ಸ್ಟು ಮೇಲೆ ಹೋಗಿ ವಿಡಿಯೋ ಮಾಡೋಣ ಅಂದ್ಕೊಂಡು ಗಾಡೀಲೇ ಹೋಗ್ತಾ ಇದ್ದೀನಿ. ಗಾಡೀಲೂ ಹೋಗ್ಬೋದು ನೋಡ್ರಿ, ಹಿಂಗೆ ನಡ್ಕೊಂಡು ಹೋಗ್ಬೋದು, ಗಾಡೀಲೂ ಹೋಗ್ಬೋದು. ನಮ್ಮದು ಮೋಟೋ ವ್ಲಾಗ್ ಅಲ್ವಾ, ಗಾಡೀಲಿ ಹೋಗ್ಬಿಡೋಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಎಸ್ ಐ ಟಿ ಕಾಲೇಜವ್ರು ಯಾರು ನೋಡ್ತಾ ಇದ್ದೀರಾ, ಇದೆಲ್ಲ ನಿಮ್ಮದೇ ಅಂತ ಜಾಗ, subscribe. ಹಿಂಗೆ ಬರೀ ಬೈಕಲ್ಲಿ ಬರಬೇಕು, ಬೈಕಲ್ಲಿ ಹಿಂಗೆ ನೋಡಿ ರೋಡು. Section guard section. ವಾಹನ ಪ್ರವೇಶ ಇಲ್ಲ. ಇವಾಗ ಫುಲ್ ಆಲ್ಟ್ರ್ ಮಾಡಿದ್ದಾರೆ. ಬಂದಿದ್ದೆ ಅವಾಗ ಜಮಾನದಲ್ಲಿ, ಇದೆಲ್ಲ ಏನೂ ಇರಲಿಲ್ಲ. ಇಲ್ಲಿಂದ ಇಷ್ಟು ದೂರ ಬರೋಷ್ಟಕ್ಕೆ ಫುಲ್ ಸುಸ್ತಾಗೋಯ್ತು. ಈ ಥರ ಪ್ಲೇಸಸ್ಸು ಇರೋದು ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಇನ್ಮೇಲೆ ನಂದು ಚಾನಲ್ನ subscribe ಮಾಡಿರಿ, ಎಲ್ಲ ವೀಡಿಯೋಸ್ ಬರುತ್ತೆ. ನಾನು ಹೋಗಿದ್ದು ಪ್ಲೇಸ್ ಫಸ್ಟ್ ಅದೇ. ನೋಡ್ಗುರು, ಕಂಬ ತೋರಿಸ್ತೀನಿ ಇವಾಗ ನೋಡ್ರಿ. ನಡ್ಕೊಂಬರೋದು ಹಂಗೆ ಆಸೆ, ಸರಿನಾ? ನಾ ಗಾಡೀಲಿ ಬಂದಿದ್ದು ಹಂಗೆ ಆಸೆ. ವಾವ್, ನೋಡ್ರಿ ಹೆಂಗೆ ಮಾಡೋರೆ ಗುರು. ಇದು ಪಂಡಿತ್ನಹಳ್ಳಿ ಗೇಟಿಂದ ಕಾಣುತ್ತಿದ್ದು ಮರ, ಸರಿನಾ? ಕಾಣಿಸ್ತಿದ್ಯಾ ಗುರು? ಫುಲ್ಲು ಪ್ಲಾಸ್ಟಿಕ್ ಗುರು ಅದು, ನೋಡೋಕೆ ರಿಯಲ್ ಥರ ಕಾಣುತ್ತೆ, ಫುಲ್ಲು ಪ್ಲಾಸ್ಟಿಕ್.
ಸಖತ್ ಇಷ್ಟ ಆಯ್ತು ಜಾಗ. ತುಮಕೂರಲ್ಲಿ ಹಿಂಗೆಲ್ಲ ಇರುತ್ತಾ? ಗುರು, ತುಮಕೂರೇನು ಕಮ್ಮಿನಾ ಗುರು? ಮಾಡ್ಬೇಕು ಈ ಥರ ಎಲ್ಲ ಜಾಗ. ಈ ಥರ ಮಾಡಲಿಲ್ಲ ಅಂದರೆ ಹೆಂಗೆ ಅಲ್ವಾ? ನೋಡ್ಗುರು, ಇದೆ ಮಂದಾರಗಿರಿ ಬೆಟ್ಟ, ಬಸ್ಸಿ ಬೆಟ್ಟ ಅಂತಲೂ ಅಂತಾರೆ, ಮಂದಾರಗಿರಿ ಬೆಟ್ಟ ಅಂತಲೂ ಅಂತಾರೆ, ಆಮೇಲೆ ಪಿಕಾಕ್ ಹಿಲ್ಸ್ ಅಂತಾರೆ. ತುಮಕೂರಲ್ಲಿರೋ ಪ್ಲೇಸಸ್ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ನ subscribe ಮಾಡಿ, ಸರಿನಾ? ಟಾಟಾ, ಬಾಯ್ ಬಾಯ್.